ಸಮ್ರಾಟ್ ಮತ್ತು ಮಹಿ ಹೋಗೋದನ್ನೇ ನೋಡ್ತಾ ಇದ್ದ ಝಾನ್ಸಿನ ಹೋಟೆಲ್ ಮ್ಯಾನೇಜರ್ ಗೌತಮ್ ಕರೀತಾರೆ. ಅದಕ್ಕೆ ಜಾನ್ಸಿ ಮ್ಯಾನೇಜರ್ ಚೇಂಬರ್ಗೆ ಹೋಗ್ತಾಳೆ. ಗೌತಮ್ ಝಾನ್ಸಿನ ತಿನ್ನೋ ಥರ ಮೇಲಿಂದ ಕೆಳಗೆ ನೋಡ್ತಾ ಇರ್ತಾನೆ. ಗೌತಮ್ ಸುಮಾರು ಮೂವತ್ತರಿಂದ ಮೂವತ್ತೈದರ ಆಸುಪಾಸಿನ ವ್ಯಕ್ತಿ. ಅವನಿಗೆ ಆಗಲೇ ಮದುವೆ ಆಗಿ ಇಬ್ಬರು ಮಕ್ಕಳು ಸಹ ಇದ್ರು. ಆದರೆ ಗೌತಮ್ಗೆ ಮೊದಲಿಂದನೂ ಜಾನ್ಸಿ ಮೇಲೆ ಕಣ್ಣಿದ್ದೇ ಇತ್ತು. ಜಾನ್ಸಿಗೆ ಮಾತ್ರ ಇದೆಲ್ಲ ಇಷ್ಟ ಇರಲಿಲ್ಲ. ಜಾನ್ಸಿ, ಸರ್ ಹೇಳಿ ಏನಾಗಬೇಕಿತ್ತು ಅಂತ ಕೇಳಿದ್ಲು. ಮ್ಯಾನೇಜರ್ ಸಡನ್ ಆಗಿ, ಜಾನು ನಾಳೆ ಔಟ್ಸೈಡ್ಗೆ ಹೋಗೋಣ ಬರ್ತೀಯಾ ಅಂತ ಸ್ವಲ್ಪನೂ ಸಂಕೋಚನೆ ಇಲ್ಲದೆ ಕೇಳ್ದ. ಜಾನ್ಸಿ ಯಾವಾಗಿನ ಥರನೇ ನೋ ಸರ್, ನನಗೆ ಇದ್ಯಾವುದ್ರಲ್ಲೂ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಆಚೆ ಬಂದ್ಲು. ಮನಸ್ಸಿಲ್ಲದ ಮನಸ್ಸಲ್ಲಿ ಕೆಲಸ ಮುಗಿಸಿ ಮನೆ ಕಡೆ ಹೊರಡ್ತಾಳೆ. ಆ್ಯಕ್ಚುಲಿ ಅವಳು ಈ ಕೆಲಸ ಬಿಡಬೇಕು ಅಂತ ಅಂದ್ಕೊಂಡಿದ್ಲು. ಆದರೆ ಮನೆ ಪರಿಸ್ಥಿತಿ, ಜಾಬ್ ಬಿಟ್ಟರೆ ಮತ್ತೆ ಇಂಥ ಜಾಬ್ ಸಿಗಲ್ಲ ಅಂತ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ಲು. ಸಮ್ರಾಟ್ ಮತ್ತು ಮಹಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾರೆ. ಅಲ್ಲಿ ಮಹಿ ಫ್ರೆಂಡ್ ಪ್ರಜ್ಞಾ ಪ್ರಜ್ಞೆನೇ ಇಲ್ಲದೆ ಕೂತಿರ್ತಾಳೆ. Actually police drink and drive case file ಮಾಡಿರ್ತಾರೆ. ಮಹಿ ಪೊಲೀಸ್ ಹತ್ರ ಮಾತಾಡಿ ಫೈನ್ ಪೇ ಮಾಡಿ ಪ್ರಜ್ಞಾನ ಕರ್ಕೊಂಡು ಬರ್ತಾಳೆ. ಸಮ್ರಾಟ್ ಕಾರ್ ಡೋರ್ ಓಪನ್ ಮಾಡ್ತಾನೆ. ಮಹಿ ಅವಳನ್ನ ಒಳಗಡೆ ಕೂರಿಸಿ ಅವಳು ಕೂತ್ಕೋತಾಳೆ. ಸಮ್ರಾಟ್ ಕಾರ್ ಡ್ರೈವ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಕಾರ್ ಸ್ಪೀಡಾಗಿ ಮೂವ್ ಆಗ್ತಾ ರಾಘವ್ ಮತ್ತು ಸಮ್ರಾಟ್ ಸ್ಟೇ ಆಗಿರೋ ರೂಮ್ ಹತ್ರ ಬಂದು ನಿಲ್ಲುತ್ತೆ. ಮಹಿ ಪ್ರಜ್ಞಾನ್ ಕೈ ಇಟ್ಕೊಂಡು ಕಾರಿಂದ ಕೆಳಗಡೆ ಇಳಿಸ್ತಾಳೆ. ಆದರೆ ಪ್ರಜ್ಞಾ ಕುಡಿದ ನಶೆಯಲ್ಲಿ ಏನೇನೋ ಮಾತಾಡ್ತಾ ನಾನು ಎಲ್ಲಿಗೂ ಬರಲ್ಲ ಅಂತ ಚಿಕ್ಕ ಮಗು ಥರ ಹಠ ಮಾಡ್ತಿರ್ತಾಳೆ. ಆದರೆ ಸಾಮ್ರಾಟ್ಗೆ ಝಾನ್ಸಿನ ಮಾತಾಡ್ಸಿಲ್ಲ ಅಂತ ತುಂಬ ಬೇಜಾರಾಗಿರುತ್ತೆ. ಆಗೋ ಈಗೋ ಮಾಡಿ ಮಹಿ ಪ್ರಜ್ಞಾನ ರೂಮ್ಗೆ ಕರ್ಕೊಂಡು ಬರ್ತಾಳೆ. ಮಹಿ ಮತ್ತು ಪ್ರಜ್ಞಾ ಬೆಡ್ ಮೇಲೆ ಮಲ್ಕೊಂಡ್ರು. ಸಮ್ರಾಟ್ ಮತ್ತು ರಾಘವ್ ಅಲ್ಲೇ ಹಾಲಲ್ಲಿ ಇದ್ದ ಸೋಫಾದ ಮೇಲೆ ಮಲ್ಕೊಂಡ್ರು. ಜಾನ್ಸಿ ಕೆಲ್ಸದ ಬಗ್ಗೆ ಯೋಚನೆ ಮಾಡ್ತಾ ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಮನೆಯಲ್ಲಿ ಅವರಮ್ಮ ಡಿನ್ನರ್ಗೆ ರೆಡಿ ಮಾಡ್ತಾ ಇದ್ರು. ಜಾನ್ಸಿ ಫ್ರೆಶ್ ಅಪ್ ಆಗೋಕೆ ಹೋದ್ಲು. ಬಾಲ್ಕನಿಯಲ್ಲಿ ಮುಕ್ತ ಯಾರ ಜೊತೆನೋ ಫೋನಲ್ಲಿ ಜೋರು ಜೋರಾಗಿ ಮಾತಾಡ್ತಾ ಇದ್ಲು. ಆ್ಯಕ್ಚುಲಿ ಜಾನ್ಸಿ ಅದನ್ನು ಅಬ್ಸರ್ವ್ ಮಾಡಿ ಸುಮ್ಮನೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಲು. ಎಲ್ಲರೂ ಊಟ ಮಾಡ್ತಾಯಿದ್ರು. ಸುಮ್ಮನೆ ಇದ್ದ ಮುಕ್ತ, ಡ್ಯಾಡ್ ನಾನು ನೆಕ್ಸ್ಟ್ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಲು. ಮನೆಯಲ್ಲಿ ಎಲ್ಲರೂ ಅವಳನ್ನ ಅಮ್ಮು ಅಂತಲೇ ಕರೀತಾ ಇದ್ರು. ಶಾಂತಿ ಫುಲ್ ಖುಷಿಯಿಂದ ಹೌದಾ ಅಮ್ಮು, ಓಕೆ ಅದಕ್ಕೇನು ಮಾಡುವಂತೆ ಬಿಡು ಅಂದ್ಲು. ಆದರೆ ದಾಮೋದರ್ ದಾಸ್ ಮತ್ತು ಝಾನ್ಸಿಗೆ ಖುಷಿ ಆದರೂ ಈಗಿರೋ ಪರಿಸ್ಥಿತಿಯಲ್ಲಿ ಮನೆ ನಿಭಾಯಿಸೋದೇ ಕಷ್ಟ ಇತ್ತು. ಜೊತೆಗೆ ಮುಕ್ತನ ಕಾಲೇಜ್ ಫೀಸ್, ಡಿಗ್ರಿ ಮುಗಿದ ಮೇಲೆ ಜಾಬ್ಗೆ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದ ದಾಮೋದರ್ ದಾಸ್ ಮತ್ತು ಝಾನ್ಸಿಗೆ ಫುಲ್ ಶಾಕ್ ಆಯಿತು. ಆದರೆ ಶಾಂತಿ ಮತ್ತು ಮುಕ್ತ ಆಲ್ರೆಡಿ ಇದ್ರ ಬಗ್ಗೆ ತುಂಬ ಚೆನ್ನಾಗೇ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ರು. ಸಡನ್ನಾಗಿ ಮುಕ್ತ, ಬೇಡ ನಾನು ಇನ್ಮೇಲೆ ಜಾಬ್ಗೆ ಹೋಗ್ತೀನಿ, ಯಾವ ಹೈಯರ್ ಸ್ಟಡೀಸು ಬೇಡ ಏನೂ ಬೇಡ ಅಂತ ಅಂದ್ಲು.
ಅದಕ್ಕೆ ಶಾಂತಿ, ಅಮ್ಮು ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಬೇಕಿದ್ರೆ ಸಾಲ ಮಾಡಾದ್ರೂ ಪರವಾಗಿಲ್ಲ, ನಿನ್ನ ಓದಿಸ್ತೀನಿ ಅಂದ್ಲು. ಜಾನ್ಸಿಗೆ ಈ ಡ್ರಾಮಾ ತುಂಬ ಚೆನ್ನಾಗೇ ಅರ್ಥ ಆಯಿತು. ಆದರೆ ದಾಮೋದರ್ ದಾಸ್ ಬೇಸರದಿಂದ ಅಲ್ಲಿಂದ ವೀಲ್ ಚೇರ್ ತಳ್ಕೊಂಡು ಹೋದ. ದಾಮೋದರ್ ದಾಸ್ ಯಾವಾಗಲೂ ನನಗೆ ಕಾಲಿಲ್ಲ, ಕೆಲಸ ಮಾಡೋಕ್ಕೆ ಆಗಲ್ಲ, ಮಕ್ಕಳನ್ನ ಚೆನ್ನಾಗಿ ಓದಿಸೋಕ್ಕೂ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾಯಿದ್ರು. ಇತ್ತ ದಾಮೋದರ್ ದಾಸ್ ಬಂದಮೇಲೆ ಶಾಂತಿ ಜಾನ್ಸಿಗೆ ನೆಕ್ಸ್ಟ್ ಮಂತ್ ಅಮ್ಮು ಹೈಯರ್ ಸ್ಟಡೀಸ್ಗೆ ಅಬ್ರಾಡ್ಗೆ ಹೋಗಬೇಕು, ಅಮೌಂಟ್ ಅರೇಂಜ್ ಮಾಡು ಅಂತ ಆರ್ಡರ್ ಮಾಡಿ ಅಲ್ಲಿಂದ ಹೋದ್ಲು. ಮುಕ್ತ ಮನಸ್ಸಲ್ಲೇ ನಗ್ತಾ, ಅಕ್ಕ ಅಮೌಂಟ್ ಅರೇಂಜ್ ಮಾಡೋಕೆ ಕಷ್ಟ ಆದರೆ ಬಿಡು, ನಾನು ಹೈಯರ್ ಸ್ಟಡೀಸ್ ಮಾಡಲ್ಲ ಅಂತ ಬೇಸರದಿಂದ ಹೋದ್ಲು. ಅದನ್ನೆಲ್ಲ ನೋಡ್ತಾ ಇದ್ದ ಜಾನ್ಸಿಗೆ ನಗಬೇಕಾ ಅಳಬೇಕಾ ಅಂತ ಅರ್ಥ ಆಗದೆ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬೆಳಗ್ಗೆ ಸುಮಾರು ಆರು ಗಂಟೆ ಸಮಯದಲ್ಲಿ ಸಮ್ರಾಟ್ ವರ್ಕೌಟ್ ಮಾಡ್ತಿರ್ತಾನೆ. ಸೂರ್ಯನ ಕಿರಣದ ಎಳೆಗಳು ಭುವಿಯನ್ನು ಸ್ಪರ್ಶಿಸಲು ನಾಮುಂದು ತಾಮುಂದು ಅನ್ನುತ್ತಾ ಇಬ್ಬನಿಯ ಮಂಜು ಕರಗುತ್ತಾ ಎಲ್ಲಿಂದನೋ ಕೇಳುತ್ತಿರುವ ಪಕ್ಷಿಗಳ ಕಲರವ. ವರ್ಕೌಟ್ ಮಾಡ್ತಾ ಇದ್ದ ಸಮ್ರಾಟ್ ಮೈಯಿಂದ ಬೆವರು ಇಳಿತಾ ಇತ್ತು. Six feet tall, biceps, six pack body ಸಖತ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಸಮ್ರಾಟ್ ವರ್ಕೌಟ್ ಮುಗಿಸಿ ಫ್ರೆಶ್ ಅಪ್ ಆಗಿ ಅವನ ಫೇವ್ರೆಟ್ ಸ್ಪೋರ್ಟ್ಸ್ ಕಾರ್ ತಗೊಂಡು ರೇಸಿಂಗ್ ಹೋಗ್ತಾ ಇರ್ತಾನೆ. ಹಾಗೆ ಜಾನ್ಸಿ ಬಗ್ಗೆ ಯೋಚನೆ ಮಾಡ್ತಾ ಅವಳ ಬಗ್ಗೆ ತಿಳ್ಕೋಬೇಕು ಅಂತ ಅವನ ಫ್ರೆಂಡ್ ಪಾಟೀಲ್ಗೆ ಕಾಲ್ ಮಾಡಿ ಅವಳ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡು ಅಂತ ಹೇಳ್ತಾನೆ. ಜಾನ್ಸಿ ಮಾರ್ನಿಂಗ್ ಆಫೀಸ್ಗೆ ಲೇಟ್ ಆಗಿದೆ ಅಂತ ಟಿಫನ್ ಮಾಡದೆ ಹಾಗೆ ಮನೆಯಿಂದ ಹೊರಡ್ತಾಳೆ. ಆಫೀಸಲ್ಲಿ ವರ್ಕ್ ಮಾಡ್ತಾ ಬ್ರೇಕ್ ಟೈಮಲ್ಲಿ ಟಿಫನ್ ಮಾಡ್ಕೊಳ್ತಾಳೆ. ಆದರೆ ಅವಳಿಗೆ ಮುಕ್ತನ ಬಗ್ಗೆನೇ ಯೋಚನೆ ಆಗಿರುತ್ತೆ. ಹಾಗೆ ಆಫೀಸ್ ವರ್ಕ್ ಮುಗಿಸಿ ಹೋಟೆಲ್ ಕಡೆ ಹೋಗ್ತಿರ್ತಾಳೆ. ಜೊತೆಗೆ ಅಲ್ಲೇ ಕೆಲಸ ಮಾಡ್ತಾ ಇದ್ದ ತ್ರಿಷಾ ಸಿಗ್ತಾಳೆ. ಇಬ್ಬರು ಒಟ್ಟಿಗೆ ಹೋಟೆಲ್ಗೆ ಹೋಗ್ತಾರೆ. ಸಾಮ್ರಾಟ್ಗೆ ಕಾರ್ ರೇಸಿಂಗ್ ಅಂದರೆ ತುಂಬ ಇಷ್ಟ. ಅವನಿಗೆ ಬೆಟ್ಟಿಂಗ್ ಆಡೋಕೆ ಇಷ್ಟ ಇಲ್ಲದೆ ಅವನಿಗೆ ಇಷ್ಟ ಬಂದಾಗ ಮಾತ್ರ ರೇಸಿಂಗ್ಗೆ ಹೋಗ್ತಾ ಇದ್ದ. ಆದರೆ ಅವನು ಫೀಲ್ಡ್ಗೆ ಹೋದರೆ ಮುಗೀತು, ಎಲ್ಲರೂ ಕ್ರೇಜಿಂದ ನಂಬರ್ ಸೆವೆನ್ is back ಅಂತ ಜೋರಾಗಿ ಚೀರ್ತಾ ಇದ್ರು. ಯಾರಿಗೂ ಅವನ ಐಡೆಂಟಿಟಿ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ನಂಬರ್ ಸೆವೆನ್ ಅಂದರೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಅವ್ನು ರೇಸಿಂಗ್ ಹೋದರೆ ಅವನ್ನ ಸೋಲ್ಸೋರು ಯಾರೂ ಇರಲಿಲ್ಲ. ರೇಸಿಂಗ್ ಕೋರ್ಸ್ ಫುಲ್ ಜನ ಜಿಗಿ ಜಿಗಿ ಅಂತ ಇದ್ರು. ಲೈಟ್ಸ್ ಫುಲ್ ಫೋಕಸ್ ಆಗ್ತಾ ಇರ್ತಾವೆ. ವಿ ಐ ಪಿ ಲಾಂಚಿಂದ ಸಮ್ರಾಟ್ ಆಚೆ ಬರ್ತಾನೆ. ಎಲ್ಲರೂ ಫುಲ್ ಜೋಶಿಂದ the king seven is back ಅಂತ ಜೋರಾಗಿ ಚೀರ್ತಾರೆ. ರೇಸಿಂಗ್ ಶುರುವಾಗುತ್ತೆ. ಸ್ಟಾರ್ಟಿಂಗಲ್ಲಿ ಸಮ್ರಾಟ್ ಸ್ವಲ್ಪ ಹಿಂದೆ ಇರ್ತಾನೆ. ಆದರೆ ಫ್ಯಾನ್ಸ್ ಎಲ್ಲ king seven is planning something ಅಂತ ಅವರಲ್ಲೇ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ನೋಡ್ ನೋಡ್ತಾ ಇದ್ದಾಗೆ ಸಮ್ರಾಟ್ ಫಸ್ಟ್ ಶಾರ್ಪ್ ಟರ್ನ್ ತಗೊಂಡು ಎಲ್ಲರನ್ನೂ ಓವರ್ಟೇಕ್ ಮಾಡ್ತಾ ಹೈ ಸ್ಪೀಡಲ್ಲಿ ಸ್ಪೋರ್ಟ್ ಹೈ ಸ್ಪೀಡಲ್ಲಿ ಶಾರ್ಟ್ ಕರ್ವ್ಸ್ ರೋಡ್ ಕ್ರಾಸ್ ಮಾಡ್ತಿರ್ತಾನೆ. ಫ್ಯಾನ್ಸ್ ಎಲ್ಲರೂ ಜೋರಾಗಿ ಕಿರುಚ್ತಾ ಇರ್ತಾರೆ. ಫ್ಯಾನ್ಸ್ ಎಲ್ಲರೂ ಕಿಂಗ್ ಸೆವೆನ್ ಕಿಂಗ್ ಸೆವೆನ್ ಅಂತ ಜೋರಾಗಿ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಸಮ್ರಾಟ್ ಕೋಸ್ಟಲ್ ಡ್ರಿಫ್ಟ್ ಮಾಡ್ತಾ ರೇಸಿಂಗ್ ಕಂಪ್ಲೀಟ್ ಮಾಡ್ತಾನೆ. The king seven is win ಅಂತ ಹೇಳ್ತಿರ್ತಾರೆ. ಸಮ್ರಾಟ್ ಅಲ್ಲಿ ನಿಲ್ಲದೆ ವಿ ಐ ಪಿ ಲಾಂಚ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತಾನೆ. ಜಾನ್ಸಿ ಹೋಟೆಲಲ್ಲಿ ಕೆಲಸ ಮಾಡ್ತಿರ್ತಾಳೆ. ಇತ್ತ ಮ್ಯಾನೇಜರ್ ಮತ್ತು ತ್ರಿಷಾ ಜೊತೆಲಿ ಜಾನ್ಸಿ ಕಡೆ ಬರ್ತಾರೆ. ಜಾನ್ಸಿ, ಇವತ್ತು ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ ಬಾ ಅಂತ ಅಂತಾನೆ. ಅದಕ್ಕೆ ಜಾನ್ಸಿ, ನೋ ಸರ್, ನನ್ನ ಬಾಯ್ ಫ್ರೆಂಡ್ ಬಂದು ಇವತ್ತು ಪಿಕ್ ಮಾಡ್ತಾರೆ ಅಂತ ಹೇಳಿದಾಗ ಗೌತಮ್ ಮತ್ತು ತ್ರಿಷಾ ಇಬ್ರು ಶಾಕ್ ಆಗ್ತಾರೆ. Next day morning Samrat workout ಮುಗಿಸಿ ಬಂದಮೇಲೆ ಸಮ್ರಾಟ್ ಫ್ರೆಂಡ್ ಪಾಟೀಲ್ ಕಡೆಯಿಂದ ಕಾಲ್ ಬರುತ್ತೆ. ಪಾಟೀಲ್ ಜಾನ್ಸಿ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತಾನ. ಆ ಇನ್ಫಾರ್ಮೇಷನ್ ಏನು ಅಂತ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. Thank you.